ರಾವ್ ಬಹದ್ದೂರ್ ಗೋಲ್ಡ್ ಪದಕ ಇವೆಲ್ಲ ಹಾಕ್ಕೊಂಡು ಹೋಗ್ಬೇಕು ಮಹಾರಾಜರು ನೋಡ್ಬೇಕಾರೆ ಅಥವಾ ಬ್ರಿಟಿಷ್ ರೆಸಿಡೆಂಟ್ ನೋಡ್ಬೇಕಾರೆ ಕಂಪಲ್ಸರಿ ಕೊಟ್ಟ ಮೇಲೆ ಅಲ್ದರೆ ಅವಮರ್ಯಾದೆ ಆಗಲ್ವಾ ಅವ್ರಿಗೆ ಹೌದು ಸರಿ ಇನ್ನು ಮಾತ್ರ ನಮಗೆ ತೋರ್ಸಕ್ಕೆ ನಾಚಿಗೆ ಯಾಕೆ ಸರ್ ಚೈನ್ ಗೋಲ್ಡ್ ಚೈನ್ ನಮ್ಮ ತಾಯಿ ಮುರಿದ್ಬಿಟ್ಟು ಈ ವಾಚ್ದು ಗೋಲ್ಡ್ ಚೈನ್ ಇತ್ತು

ಬೇರ್ ಬೇಕಾದಷ್ಟಿತ್ತು ನಾನು ಸಣ್ಣಲ್ಲಿ ಇದ್ದಾಗ ಏನೇನೋ ಇತ್ತು ಕಫ್ಲಿಂಗ್ಸ್ ಇತ್ತು ಇಂಪೋರ್ಟೆಡ್ ಶೂಸ್ಗಳು ಲಂಡನ್ದು ಇಂಪೋರ್ಟೆಡ್ ಸಾಕ್ಸ್ಗಳು ಟೂಟಲ್ ಬ್ರ್ಯಾಂಡ್ ನನಗೆ ಇನ್ನೂ ಗೊತ್ತಿದೆ ಬ್ಯಾರೆಟ್ಸ್ ಅಂಡ್ ಲೋಟಸ್ ಶೂಸು ಹ್ಞೂ ಹಿಂದಿನ ಕಾಲದಲ್ಲಿ ಪಿತ್ ಹ್ಯಾಟ್ ಅಂತ ಬರೋದು ಓಕೆ ಬಿಸಿಲಿನಲ್ಲಿ ಯುರೋಪಿಯನ್ಸ್ ಹಾಕ್ತಾ ಇದ್ದಿದ್ದು ಈ ಥರ ಹ್ಯಾಟ್ ಫೀಲ್ಡ್ ವರ್ಕ್ಗೆ ಒಂಥರ ಅದು ಹ್ಞೂ ಇದು ಅಂದಮೇಲೆ ಯಾಕಂದರೆ ಇಲ್ಲಿ ರಿಟೈರ್ ಆದಮೇಲೆ ಇಲ್ಲಿಂದ ಅವರು ಭೋಪಾಲ್ಗೆ ಭೋಪಾಲ್ ಮಹಾರಾಜನ ಹತ್ರ ಹೋದರು ಓಕೆ ಅಲ್ಲಿ ಅಡ್ವೈಸರ್ ಅಗ್ರಿಕಲ್ಚರಲ್ ಆ್ಯಂಡ್ ಹಾರ್ಟಿಕಲ್ಚರಲ್ ಅಡ್ವೈಸರ್ ಸಂ ಆಲ್ವಾರ್ ಹತ್ರನೋ ಎಲ್ಲೋ ಇರೋ ಆಲದ ಮರ ಹ್ಞೂ ಇದು ಇದು ತೋರಿಸಿದ್ದೀನಿ ಇದು ನಮ್ಮ ತಂದೆ ಈ ಫೋಟೋ ತೆಗೆದಿರೋದು ಎನ್ ಲಕ್ಷ್ಮಣರಾವ್ ಎನ್ ಲಕ್ಷ್ಮಣರಾವ್ ಉದ್ಯಾನವನ ಅಂತಿದೆ ನೋಡಿ ಇವ್ರ ಕ್ಲಾಸ್ಮೇಟು ಅವ್ರ ಅಡ್ಮಿನಿಸ್ಟ್ರೇಟರ್ ಆದರು ಇದು ಒರಿಜಿನಲ್ ಇಸ್ ವಿತ್ ಮೀ ಓಕೆ ಐ ವಿಲ್ ರೀಡ್ ದಿಸ್ ಜೋಧ್ಪುರ್ ಫಸ್ಟ್ ಆಗಸ್ಟ್ ನೈನ್ಟೀನ್ ಫಾರ್ಟಿ ಒನ್ ರಾಜಸ್ಥಾನ್ ಜೋಧ್ಪುರ್ ಡಿ ಮಿಸ್ಟರ್ ಚಾವ್ರಾಯ ಐ ಎಮ್ ಸೆಂಡಿಂಗ್ ಯು ಎನ್ಕ್ಲೋಸ್ಡ್ ಹಿಯರ್ ವಿತ್ ಹಾಫ್ ನೋಟ್ಸ್ ಫಾರ್ ಫಾರ್ಟಿ ತೌಸಂಡ್ ರುಪೀಸ್ This 40,000 rupees being the purchase value of your Happy Valley estate. Oh. As soon as you receive these half notes, will you please telegraph me as follows? Sir Donald Field, Chief Minister Jodhpur received Javaraya. Sir Donald Fold, uh, Sir Donald Field was a friend of his okay. in Delhi days. Mm -hmm. I shall then understand that you have safely received the half notes. Half notes and half cut. And with at once post you post you the other half. you understand the other half. Registered and insured in the same fashion. On receipt of the second half notes, I'd be grateful if you will kindly send me a second telegram received complete. Oh. My mind will be at rest. When you have received the complete notes and credited the money in your account.

I venture to suggest that the first half notes, when received, might be deposited in a bank for greater security until the second halves arrive. I hope that this method is of sending money will not inconvenience you. There are certain political reasons which I will explain at a more convenient time for not sending the money through the bank. With kindest regards to Mrs. Javaraya and yourself, you are sincerely registered posto. ಅದು ಇನ್ನೂ ಒರಿಜಿನಲ್ ನನ್ನ ಹತ್ರ ಇದೆ ನನ್ನ ಮಗಳ ಮನೇಲಿ ತಗೊಳಪ್ಪ ದಿಸ್ ವಾಸ್ ಹೌ ದ ಟ್ರಾನ್ಸ್ಫರ್ ಟು ಪ್ಲೇಸ್ ನಾವು ದಟ್ ಹ್ಯಾಬಿಟ್ ಅಲ್ಲಿ ಈಗ ಡೊನಾಲ್ಡ್ ಫೀಲ್ಡಿಗೆ ಮಾರಿಬಿಟ್ರು ಅವ್ರಿಗೆ ಇಟ್ಕೊಳ್ಳೋಕಾಗಲಿಲ್ಲ ನೋಡ್ಕೊಳಕ್ಕೆ ಅವರೆಲ್ಲೋ ಜೋಧ್ಪುರ್ ರಾಜಸ್ಥಾನದಲ್ಲಿದ್ದರು ಅವ್ರು ಇಮಿಡಿಯೆಟ್ಲಿ ಹಿ ಸೋಲ್ಡ್ ಇಟ್ ಒನ್ ಬಲ್ಡೋಟ ಮಾರ್ವಾಡಿ ಜೆಂಟಲ್ಮನ್ ಫ್ರಮ್ ಪೂನಾ ವಾಝ್ ಬಿಗ್ ರಿಯಲ್ ಎಸ್ಟೇಟ್ ಓನರ್ ಆ್ಯಂಡ್ ದೇ ಕೇಮ್ ಆ್ಯಂಡ್ ಐ ಮೆಟ್ ಹಿಸ್ ಗ್ರ್ಯಾಂಡ್ ಸನ್ ಆಲ್ಸೋ ಅವ್ರ ಇಲ್ಲೇ ಇದ್ದಾರೆ ಈಗಲೂ ಅವ್ರ ಇಲ್ಲೇ ಇದ್ದು ಸೆವೆಂತ್ ಬ್ಲಾಕ್ ಮನೆಯಲ್ಲೆಲ್ಲೋ ಅದನ್ನ ಇವಾಗ ಮಹಾವೀರ್ ಲೇಔಟ್ ಅಂತೆಲ್ಲ ಮಾಡಿದ್ದಾರೆ ನೋಡಿ ಅಲ್ಲಿ ಅದೆಲ್ಲ ಮಾಡಿದ್ದಾರೆ ಆಫ್ಟರ್ ರಿಟೈರ್ಮೆಂಟ್ ಇಯರ್ ಹಿಸ್ ಸರ್ವಿಸಸ್ ವಾಸ್ ಆವಾಗಿನ ಕಾಲದಲ್ಲಿ ರಿಟೈರ್ಮೆಂಟ್ ಏಜ್ ವಾಸ್ನ ಫಿಫ್ಟಿ ಫೈವ್ ಇಯರ್ಸ್ ಈಗ ಸಿಕ್ಸ್ಟಿ ಇಯರ್ಸು ಟಾಪ್ ಆಫೀಸರ್ಸ್ಗೆ ಬೇರೆಯವ್ರಿಗೆ ಫಿಫ್ಟಿ ಏಯ್ಟು ಫಸ್ಟ್ ಫಿಫ್ಟಿ ಫೈವಿಂದ ಫಿಫ್ಟಿ ಏಯ್ಟ್ ಮಾಡಿದ್ರು ಆಮೇಲೆ ಫಿಫ್ಟಿ ಏಯ್ಟಿಂದ ಸಿಕ್ಸ್ಟಿಗೆ ಮಾಡಿದ್ದಾರೆ ಹೌದು ಸೊ ಫಿಫ್ಟಿ ಫೈವ್ ಇಯರ್ಸ್ ಆದಾಗಲೇ ರಿಟೈರ್ ಆಗೋದ್ರು ಆ್ಯಂಡ್ ಹಿ ವೆಂಟ್ ಟು ಭೋಪಾಲ್ ದಿ ಅಡ್ವೈಸರ್ ಹಿ ವಾಸ್ ಇಂಟ್ರಿಬ್ಯೂಡ್ ಬೈ ದ ರಾಣಿ ಸಾಹಿಬ ಆಫ್ ಭೋಪಾಲ್ ರಾಣಿ ರಾಣಿ ಸಾಹೇಬ ಅಂದರೆ ಮ ಮಹಾರಾಣಿ ಸಾಹೇಬ ವಿತ್ ಅ ವೇಲ್ ಅವರು ಹಾಗೆಲ್ಲ ಮುಖ ಮುಖ ನೋಡ್ತಾ ಮುಖ ಮುಖ ನೋಡ್ತಾ ಇರಲಿಲ್ಲ ಆ್ಯಂಡ್ ಯು ವಾಸ್ ಸೆಲೆಕ್ಟೆಡ್ ಆ್ಯಂಡ್ ಹಿ ಡೈಡ್ ಅಬ್ ಹಾರ್ಟ್ ಅಟ್ಯಾಕಲ್ಲಿ ಎಟ್ ದ ಏಜ್ ಆಫ್ ಫಿಫ್ಟಿ ಸೆವೆನ್ ಯು ಎಡ್ ಅಕಂಪ್ಲೀಷ್ ದಟ್ ಮಚ್ ವಿತಿ ಇನ್ ದ ಏಜ್ ಆಫ್ ಫಿಫ್ಟಿ ಸೆವೆನ್ ಹಿ ಡೈಡ್ ಅಬ್ ಅ ಹಾರ್ಟ್ ಅಟ್ಯಾಕ್ ಆ್ಯಂಡ್ ದಟ್ ನ್ಯೂಸ್ ವಾಸ್ ಕನ್ವೇಡ್ ಟು ಮೈ ಫಾದರ್ ಆ್ಯಂಡ್ ಹೀಸ್ ಮದರ್ ನಮ್ಮ ಅಜ್ಜಿಗೆ ಫ್ರಮ್ ದಿ ಆಫೀಸ್ ಆಫ್ ದ ನವಾಬ್ ಆಫ್ ಹೈದರಾಬಾದ್ ನೈಜಾಮ್ ಆಫ್ ಅವ್ರು ಅಲ್ಲಿಗೆ ಟೆಲಿಗ್ರಾಮ್ ಕೊಟ್ಟು ಅವ್ರು ಇಲ್ಲಿಗೆ ಟೆಲಿಗ್ರಾಮ್ ಕೊಟ್ಟರು ದೆನ್ ಮೈ ಫಾದರ್ ವೆಂಟ್ ಎಂಡ್ ಅವರೊಬ್ಬರೇ ಹೋಗ್ಬಿಟ್ಟು ಇದ್ದಿದ್ದು ಕಾರ್ಯಗಳು ಏನು ಮಾಡಬೇಕು ಅಲ್ಲೇ ಮಾಡಿ ಅಲ್ಲೇ ಕ್ರಿಮೇಷನ್ ಮಾಡಿ ಬರೀ ಬೂದಿ ತಂದ್ರಷ್ಟೇ ಅದು ನಮ್ಮ ಎನ್ ಆರ್ ಕಾಲೋನಿಯಲ್ಲಿ ಇನ್ನೊಂದು ಸ್ವಲ್ಪ ಜಮೀನಿತ್ತು ಅದರಲ್ಲಿ ಫ್ಯಾಮಿಲಿ ಇದು ಮಾಡಿದ್ದಾರೆ ಕ್ರಿಮೇಷನ್ನಲ್ಲಿ ದಾಸಪ್ಪನವ್ರದ್ದು ಇದೆ ನಮ್ಮ ಗ್ರ್ಯಾಂಡ್ ಫಾದರ್ದು ಇದೆ ಅಲ್ಲೆಲ್ಲ ಇದೆ ಅಲ್ಲಿ ಇದೆ ಹ್ಞೂ ಅದು ಯಾಕಂದರೆ ನಮ್ಮ ನಾನು ಮಾರ್ಕೊಂಡ್ಬಿಟ್ಟೆ ಮೂರುವರೆ ಎಕರೆ ಕಡಲೆಕಾಯಿ ಬಿದ್ದೇನೆ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ನಮ್ಮ ಕಸಿನ್ಸ್ ಇಟ್ಕೊಂಡಿದ್ದಾರೆ ಅವರು ಅದನ್ನ ಪ್ರೊಟೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ ನೀವು ಮೂರೆಯವರು ಎಕರೆ ಅಲ್ಲಿ ಇದ್ದಿದ್ದು ಎಕರೆ ಕಡಲೆ ಮಾರಿಬಿಟ್ಟೆ ಸೈಟಲ್ಲೆಲ್ಲ ಹ್ಞೂ ಇನ್ನೇನದು ಇನ್ನೇನಿದು ಹ್ಞೂ ಅಲ್ಲ ಅದೆಲ್ಲ ಆಯ್ತಲ್ಲ ಸರಿ ಸೊ ನಮ್ಮ ತಂದೆ ಈ ಜಾಯಿಂಟ್ ಸರ್ವಿಸ್ ನೈನ್ಟೀನ್ ಫಾರ್ಟಿ ಟೂ ಶಿವಮೊಗ್ಗದಲ್ಲಿ ಮದುವೆ ಆಯಿತು ಮನುದೇವರ ಅವರ ಸೋದರತೆ ಮಗಳಿಗೆ ಸರಿ ಇನ್ನು ಮಾತ್ರ ನಮಗೆ ತೋರ್ಸೋಕ್ಕೆ ನಾಚಿಗೆ ಯಾಕೆ ಸರ್ ಚೈನ್ ಗೋಲ್ಡ್ ಚೈನ್ ನಮ್ಮ ತಾಯಿ ಮುರಿದ್ಬಿಟ್ಟು ಈ ವಾಚ್ದು ಗೋಲ್ಡ್ ಚೈನ್ ಇತ್ತು ಮುರಿದ್ಬಿಟ್ಟು ಏನೋ ಮಾಡಿಸ್ಕೊಂಡಿದ್ದಾನೆ ಎಷ್ಟು ಗಂಟಿತ್ತು ಹಾಗಾದ್ರೆ ಸರ ಮಾಡಿಸ್ಕೊಳೋ ಅಷ್ಟೊಂದ್ರೆ ಎಷ್ಟೋ ಒಂದಿತ್ತು ನಿಮಗೆ ನೆನಪಿದ್ಯಾ ನಿಮ್ಮ ತಾಯಿ ಸರ ಮಾಡಿಸ್ಕೊಂಡು ನಾವು ಕೇಳಿದ್ವಿ ಏನಾಯ್ತು ಅಂತ ಹಿಂದೆ ಅದೇನೊಂದು ಯಾವ್ದೊಂದು ಕೆಟ್ಟೋಗಿದ್ದು ವಾಚ್ ಇಟ್ಕೊಂಡು ಕೂತಿದಿಯಲ್ಲ ಅದಕ್ಕೆ ಸರ ಮಾಡಿಸ್ಕೊಳಿ ನೋಡಿ ಇಲ್ಲಿ ಓದಿ ಓಕೆ ನಲ್ಬಡಿ ಕೃಷ್ಣರಾಜ್ ಒಡೆಯರಿದ್ದಾಗ ಯಾಕಂದ್ರೆ ಇಲ್ಲಿ ಸರ್ವೀಸಿಗೆ ಸೇರಿದ ಮೇಲೆ ಒಂದು ಮೂರು ವರ್ಷ ಮೈಸೂರಿನಲ್ಲಿ ಟ್ರಾನ್ಸ್ಫರ್ ಆಗಿ ಮೈಸೂರು ಉದ್ಯಾನ ಮನಗೋಣದನೆಲ್ಲ ಇಂಪ್ರೂವ್ ಮಾಡಿದ್ರು ಹ್ಞೂ ಹ್ಞೂ ಮೈಸೂರು ಪ್ಯಾಲೇಸ್ಗಳು ಮತ್ತೆ ಅಲ್ಲಿ ಮೈಸೂರಲ್ಲಿ ಮನುವನ ಇದೆಯಲ್ಲ ಹಾಂ ಅದು ಕಾನ್ಸೆಪ್ಟ್ ಇವ್ರ ಕಾಲದಲ್ಲೇ ಆಗಿದ್ದಲ್ವಾ ಹೌದು ಇವಾಗ ಸಮಾಧಿ ಆಗಿದೆ ಮಧುವನ ಮದುವೆ ಮಧುವನ ಔಸ್ ಫ್ರೂಟ್ ಆರ್ಚರ್ಡ್ ಮೆಂಟ್ ಫಾರ್ ಗ್ರೋಯಿಂಗ್ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಫಾರ್ ದ ರಾಯಲ್ ಫ್ಯಾಮಿಲಿ ದಿಸ್ ಇಸ್ ಎಷ್ಟಿತ್ತು ಸರ್ ಹಾಗಾದ್ರೆ ಬೇರ್ ಬೇಕಾದಷ್ಟಿತ್ತು ನಾನು ಸಣ್ಣಲ್ಲಿದ್ದಾಗ ಏನೇನೋ ಇತ್ತು ಕಫ್ಲಿಂಗ್ಸ್ ಇತ್ತು ಇಂಪೋರ್ಟೆಡ್ ಶೂಸ್ಗಳು ಲಂಡನ್ದು ಇಂಪೋರ್ಟೆಡ್ ಸಾಕ್ಸ್ಗಳು ಟೂಟಲ್ ಬ್ರ್ಯಾಂಡ್ ನನಗಿನ್ನೂ ಗೊತ್ತಿದೆ ಬ್ಯಾರೆಟ್ಸ್ ಆ್ಯಂಡ್ ಲೋಟಸ್ ಶೂಸು ಹ್ಞೂ ಅದೆಲ್ಲ ಎಲ್ಲ ಕೊಟ್ಬಿಟ್ವಿ ಯಾಕಂದರೆ ಸೈಜ್ ಏಯ್ಟು ನನ್ನದು ಸೈಜು ಟೆನ್ನು ನಮ್ಮ ತಂದೆಯದು ಅಷ್ಟೇ ಸೊ ಇದನ್ನ ನಾನು ಯಾವಾಗಲಾದರೂ ಒಕೇಷನ್ ಆಗಿ ನಾನು ಸೂಟ್ ಹಾಕಿದಾಗ ನಾನು ಸೂಟ್ ಹಾಕ್ತಾ ಇರ್ತೀನಿ I follow his uh, methods. I am always. <coughs> sir, idhu value va geshtha sir. Gudde lamma. Yes, two gold nimgi gottala lady nimu. Pearl lala. Pearl matadi. Idi gold pin gold Head to pearl Okay. Mm. Head pearl lo. More than that, it is the sentimental value. ದಟ್ ಮೈ ಗ್ರ್ಯಾಂಡ್ ಫಾದರ್ ವಾಸ್ ಅ ವೆರಿ ಸ್ಟೈಲಿಷ್ಲಿ ಡ್ರೆಸ್ಡ್ ಜೆಂಟ್ಲ್ಮೆನ್ ಆ ಥರ ಇದು ದಟ್ ಫಸ್ಟ್ ಪ್ಲಾಸ್ಟಿಕ್ ಇನ್ವೆಂಟ್ ಆಯ್ತಲ್ಲ ಆಗ ಬಂದಿದ್ದು ಶೆಫರ್ಸ್ ಪೆನ್ ಇಟ್ಸ್ ಕಾಲ್ಡ್ ದ ಶೆಫರ್ಸ್ ವೈಟ್ ಡಾಟ್ ಅಂತ ಶಫರ್ಸ್ ಶೀಫರ್ಸ್ ಅಂತಾರೆ ಒಬ್ಬೊಬ್ಬರು ಎಂಗ್ರೇವ್ಡ್ ಇನ್ ಇಸ್ ನೇಮ್ ನನಗೆ ಯಾರು ಹೇಳಿದ್ದು ಸರ್ ಮಿರ್ಜಾ ಎಮ್ ಎಸ್ವಿನ್ ಪ್ರೆಸೆಂಟ್ ಮಾಡಿದ್ರು ಅವ್ರಿಗೆ ಅಂತ ಆಗಿನ ಕಾಲದಲ್ಲಿ ಬಾಲ್ ಪಾಯಿಂಟ್ ಪೆನ್ ಇರಲಿಲ್ಲ ಪೆನ್ಸಿಲ್ ಇದು ಪೆನ್ ಪೆನ್ಸಿಲ್ ಸೆಟ್ ಓಕೆ ಅದಕ್ಕೆ ಇವಾಗ ನಾವು ನೀಡ ಎಲ್ಲ ಹಾಕಬಹುದಾ ಬರಿಬಹುದಾ ಇಲ್ಲ ಯೂಸ್ ಮಾಡಬಹುದು ಸರ್ ಇದನ್ನ ಮಾಡಬಹುದು ಪೆನ್ಸಿಲ್ ಓಕೆ ಇದು ಸ್ವಲ್ಪ ನಿಬ್ಬು ಹೆಚ್ಚು ಕಡಿಮೆ ಆಗಿದೆ ನಮಗೆ ಇಂಟರೆಸ್ಟ್ ಇಲ್ಲ ಮೇಡಮ್ ಟು ಬಿ ವೆರಿ ಆನೆಸ್ಟ್ ಇದು ನೋಡಿ ಇದನ್ನೇನಾದ್ರು ಮಾಡೋಕ್ಕೆ ವಾಚ್ ಆದಂಗೆ ಆಗೋಗುತ್ತೆ ಹೇಳ್ತೀನಿ ತಡೀರಿ ಇದನ್ನು ಇದು ಫಿಲ್ಲಿಂಗ್ ಇದು ಈ ಪಿನ್ ನೋಡಿ ಹಿಂಗೆ ಮಾಡಿದ್ರೆ ಅಲ್ಲಿ ಕೆಳಗಡೆ ಟ್ಯೂಬ್ ಇದೆ ಓಕೆ ಆ ಟ್ಯೂಬ್ನಲ್ಲಿ ಹಿಂಗೆ ತುಂಬುತ್ತೆ ಓಕೆ ಹ್ಞೂ

ಮಾಡಬೇಕಾಗಿತ್ತು ಕಳಿಸಿದ್ರೆ ನಮ್ಮ ಫ್ರೆಂಡ್ ಎಲ್ಲ ಬಿಚ್ಚಿಬಿಟ್ಟು ಒಂದು ಪಟ್ಟಣದಲ್ಲಿ ಕೊಟ್ಟು ಕಳ್ಸಿದ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅದಕ್ಕೆ ಕಾರ್ಡ್ಸ್ ಮೂವ್ಮೆಂಟ್ ಹಾಕಿದ್ದೀನಿ ಅದಕ್ಕೆ ಮುಟ್ಟೋದೇ ಇಲ್ಲ ಬೇಡ ಯಾರು ಬೇಕಾದ್ರು ನಮ್ಮ ಮಗಳು ಬೇಕಾದ್ರೆ ತೊಗೊಳ್ಳಿ ಅಂದ್ರೆ ಅವ್ರಿಗೆ ಯಾರಿಗೂ ಇಂಟ್ರೆಸ್ಟೇ ಇಲ್ಲ ಇತಿಹಾಸದಲ್ಲಿ ಏನೋ ಹಳೆ ಕತೆ ಮಾತಾಡ್ಕೊಂಡಿದ್ದಾನು ಅಂತ ಏನು ಮಾಡೋದು ಕೊಟ್ಟರು ತಗೊಂಡೋಗ್ಲಿಲ್ಲ ನಿಮ್ಮ ಅದೆಲ್ಲ ಇಟ್ಕೊಳ್ಳಿ ನೀವೇ ಅಂದರು ನಿಮ್ಮ ಹತ್ರ ಜೋಪಾನವಾಗಿರುತ್ತೆ ಜೋಪಾನು ಆಗಿರುತ್ತೆ ಅವ್ರು ಏನಿದ್ರು ಎಲ್ಲ ರಾವ್ ಬಹದ್ದೂರ್ ಗೋಲ್ಡ್ ಏನು ವೈಟ್ ಇದೆ ಸರ್ ಓ ಇದ್ರ ಮೇಲೆ ಬರೆದಿದ್ದಾರೆ ರಾವ್ ಬಹದ್ದೂರ್ ನೋಡಿ ಇದು ಇದು ಲೆಪೆಲ್ ಪಿನ್ ಅಂತ ಇದು ಕೋಟ್ ಮೇಲೆ ಇಲ್ಲ ಹಾಕೊಳೋದು ಇದು ಅದು ಕತ್ತಕ್ಕೆ ತಗಲು ಹಾಕೊಳೋದು ಓಕೆ

ಅದೇ ಟೈಟಲ್ ಕೊಟ್ಟಿದ್ದು ಓಕೆ ಓಕೆ ಸರ್ ಅದು ಕೊಡಿ ಸರ್ ಪದಕ ಇನ್ನೊಂದು ಕೋರ್ಟ್ ಹತ್ರ ಹಾಕೊಳಂದ್ರಲ್ಲ ಅದು ಇದೇನೆ ಅದನ್ನ ಇಲ್ಲಿ ಹಾಕೊಳ್ತಾರೆ ಪಿನ್ ನೋಡಿ ಇಲ್ಲಿ ಸಣ್ಣ ಪಿನ್ ನಮ್ಮ ಮಗಳು ಮದುವೆನಲ್ಲಿ ನಮ್ಮ ಅಳಿ ಇಂಗಿ ಕೊಟ್ಟು ಹಾкси ಇಟ್ಕೊಂಡ್ರೆ ಇಲ್ಲ ತನ್ನ ನಿಯಮ ತಗೊಳ್ಳಿ ನನಗೆ ಬೇಡ ಅಂದಬಿಟ ಫಸ್ಟ್ ಟೈಮ್ ಹೇಳ್ತೇನೆ ಸರ್ ಮಾವ ಕೊಟ್ಟರು ಒಳ್ಳೆಯ ಬೇಡ ಅಂತ ಅಯ್ಯೋ ಅದೆಲ್ಲ ಇದೆಲ್ಲ ಕೊಟ್ಟರೆ ವೆರಿ ಗುಡ್ ಆಗುತ್ತೆ ಕೋನ ಇದೆ ಓಕೆ ಇವೆರಡನ್ನು ಒಟ್ಟಿಗೆನೇ ಕೊಡದ ಹೌದು ಓಕೆ ಇವೆಲ್ಲ ಹಾಕೊಂಡು ಹೋಗ್ಬೇಕು ಮಹಾರಾಜರು ನೋಡ್ಬೇಕಾರೆ ಅಥವಾ ಬ್ರಿಟಿಷ್ ಇವ ರೆಸಿಡೆಂಟ್ ನೋಡಬೇಕಾರೆ ಕಂಪಲ್ಸರಿ ಕೊಟ್ಟ ಮೇಲೆ ಅಲ್ದ್ರೆ ಅವ ಮರ್ಯಾದೆ ಆಗಲ್ವಾ ಅವ್ರಿಗೆ ಹ್ಞೂ ಕೊಟ್ಟರೆ ಇಲ್ಲ ಅಂಕಲ್ ನೀವು ಚೆನ್ನಾಗಿ ಇಟ್ಕೊಂತೀರಾ ನೀವೇ ಇಟ್ಕೊಂಡು ಕೊಟ್ಟರು ಕೂಡ ಅಷ್ಟೇ ಅವ್ರದ್ದು ಅವ್ರದೊಂದು ಅದೇನಾಯಿತು ಅಂತ ಗೊತ್ತಾಗಲ್ಲ ಹೌಸ್ ಕೋಟ್ ಇತ್ತು ಹಿ ವುಡ್ ನೆವರ್ ಔಟ್ ವಿತ್ ಪಂಚಾಯ್ ಗಿಂಚೆ ಎಲ್ಲ ಹಾಕೊಂಡು ಇದ್ರೂ ಕೂಡ ಶೆಕಾರ್ಡ್ ಸಿಲ್ಕ್ದು ಅದು ಕೊಟ್ಟರೆ ಅದೇ ಎಲ್ಲಪ್ಪ ಅದು ನೀವು ಹಾಕ್ತಿದ್ರೆ ನಾವು ಅದ್ರ ಈ ಥರ ರೋಬ್ ಗೀಬ್ಲ್ಲ ಆಯಿತು ಕಟ್ಟೋದು ಎಲ್ಲೋ ಗೊತ್ತಿಲ್ಲ ಅಂಕಲ್ ಅದು ಏನಾಯಿತು ಗೊತ್ತಿಲ್ಲ ಏನು ಮಾಡೋದು ಹೇಳಿ ಹ್ಞೂ ಹ್ಞೂ ನಮ್ಮ ಗ್ರ್ಯಾಂಡ್ ಫಾದರ್ ಎಷ್ಟು ಮೆಟಿ ಅಂದರೆ ಈ ಇದೇ ಇಂಗ್ಲಾದಿ ಮನೆ ಅಂತ ನೋಡಿದ್ದೀರಲ್ಲ ದೇವಂಗಿ ಇಂಗ್ಲಾದಿ ದೊಡ್ಡ ಮನೆ ಅಲ್ಲಿ ಎದುರುಗಡೆ ಒಂದು ಕ್ಯಾಶಿಯ ಮರ ನೆಟ್ಟಿದ್ದು ಇದುವರೆಗೂ ಇತ್ತು ನಮ್ಗೆ ಮನೂಗ್ ಗೊತ್ತದು ಇನ್ಯಾರಿಗೂ ಗೊತ್ತಿಲ್ಲ ನಮ್ಮ ಗ್ರ್ಯಾಂಡ್ ಫಾದರ್ ನಮ್ಮ ನೈನ್ಟೀನ್ ಫಾರ್ಟಿ ಟೂನಲ್ಲಿ ನಮ್ಮ ತಾಯಿ ಮದುವೆ ಆದಾಗ ತಂದು ನೆಟ್ಟಿದ್ದು ಪ್ರಿಯ ವೀಕ್ಷಕರೇ ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು ಕನ್ನಡದ ಕಲೆ ಸಾಹಿತ್ಯ ಸಂಸ್ಕೃತಿ ಜನಜೀವನ ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದೆಯಾ ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ನಮ್ಮೊಂದಿಗೆ ಜೊತೆಯಾಗಿ ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ ಮೂರ್ತಿ ಕೂಡ ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ